See, I am very simple here. ನಾನು ರೂರಲ್ ಡೆವಲಪ್ಮೆಂಟು, ಅರ್ಬನ್ ಡೆವಲಪ್ಮೆಂಟ್ ಭಾಳ ಅಧ್ಯಯನ ಮಾಡಿರೋ. ನಾನು ಮೈಸೂರು ಯೂನಿವರ್ಸಿಟಿಲಿ ಎಮ್ ಎ ಪಾಸ್ ಮಾಡಿದಾಗ ಫಾರ್ಟಿ ಏ ಏಳನೇ ವರ್ಷದಲ್ಲಿ ನಾನು ಗ್ರಾಜ್ಯುಯೇಟ್ ಆದವನು, ನಲವತ್ತೇಳನೇ ವರ್ಷದಲ್ಲಿ. ಲೋಕಲ್ ಬಾಡೀಸಲ್ಲಿ ಆ ವರ್ಷ I got the highest marks in M A political science. ಈ ಲೋಕಲ್ ಬಾಡೀಸಲ್ಲಿ ನಾನೊಂದು ಸ್ಟೋರಿ ಬರೆದಿದ್ದೆ about local bodies on this ಇದು ಸಬ್ಜೆಕ್ಟ್ ಬಗ್ಗೆ. ಏನಿರ್ತದೆ, ಹೆಂಗ್ ಸಿಸ್ಟಮ್ ಇರ್ತದೆ, ಏನು ಎತ್ತ ಅಂತೇಳಿ.
ನೀವು ಹೇಳಿದ್ರಿ ನಲ್ವತ್ತೇಳನೇ ವಯಸ್ಸಲ್ಲಿ ಪೊಲಿಟಿಕಲ್ ಸೈನ್ಸಲ್ಲಿ ಹೈಯೆಸ್ಟ್ ಮಾರ್ಕ್ಸ್ ತಗೊಂಡೆ ಅಂತ. ಅದೆಷ್ಟು ಮಾರ್ಕ್ಸು ಅಂತ ಗೊತ್ತಿಲ್ಲ. ನೀವು ಪೊಲಿಟಿಕಲ್ ಸೈನ್ಸಲ್ಲಿ ಮಾರ್ಕ್ಸ್ ತಗೊಂಡೋಗಿರೋಕ್ಕಿಂತ ಅಪ್ಲೈಡ್ Politics ಜಾಸ್ತಿ ಮಾರ್ಕ್ಸ್ ತಗೊಂಡಿದ್ದೀರ.
ಓಕೆ,
ಅಪ್ಲೈಡ್ Politics ಅಲ್ಲಿ ನೂರಕ್ಕೆ ಇನ್ನೂರು ತಗೊಂಡಿದ್ದೀರಾ. ಅದ್ರಲ್ಲಿ ಒಂದು ಅರವತ್ತೇಳು ಎಪ್ಪತ್ತೋ ತಗೊಂಡಿರ್ಬೋದು.
ಆಯ್ತು, ಈಗ ಬಿಲ್ ಬಗ್ಗೆ
ಅಲ್ಲ, ಪೊಲಿಟಿಕಲ್ ಸೈನ್ಸ್ ಅಂದ್ರೆ ಬರೀ ಒಂದು ಏರಾ ಮುನಿರತ್ನ ಪ್ಲೀಸ್.
ಅಣ್ಣ, ಇಲ್ಲ, ಒಂದೇ ಸೆಕೆಂಡ್, ನಾನೇನು ಜಾಸ್ತಿ ಏನು ಮಾತಾಡಲ್ಲ.
ಸತೀಶ್, ಆಯ್ತು, ಟೈಮ್ ಆಯ್ತು. ಒಂದು ಪೊಲಿಟಿಕಲ್ ಸೈನ್ಸ್ ಅಂದ್ರೆ only on the local bodies, not on the entire political science.
ಅಲ್ಲ.
ಬರೀ ಲೋಕಲ್ ಬಾಡಿ ಸಬ್ಜೆಕ್ಟ್ ಇತ್ತಲ್ಲ ಅಲ್ಲಿ.
ಅಲ್ಲ, ಈ ಬಿಲ್ದೇನು?
ಈಗ.
ಅದು ಅಧ್ಯಕ್ಷರೇ.